ಜನ ಯಾರ ಹತ್ರ ಹೋಗ್ಬೇಕು? ಆ ಪಾಪ ತಾಯಿ ಅಳ್ತಾರೆ ಸರ್, ಅವರು ಇರೋ ಒಬ್ಬ ಮಗ ಜೈಲಲ್ಲಿದ್ದಾನೆ, ಒಬ್ಬರೇ ಮನೇಲಿ ಹೇಗಿರ್ಬೇಕು ಹೇಳಿ ಜೀವನ?
ಹಾಸ್ಪಿಟ್ಲಿಗೆ ಕಣ್ಣೇ ಬರ್ತಿರುತ್ತೆ, ಮುಚ್ಕೊಂಡೋಗಿರುತ್ತೆ
ಆಯ್ತು, ಈಗ ಕೊಡ್ತೀರಾ?
ಹಾ ಹಾ
ಸರ್. ಹಗ್ಲೆಲ್ಲ ಪೊಲೀಸರು ಬರ್ತಾರೆ.
ಓಕೆ,
ಏನಪ್ಪ ನಿಮ್ಮ ಮಗ ಎಲ್ಲಿ, ನಿಮ್ಮ
ಸರ್, ಇದೊಂದು
ಆಯ್ತಮ್ಮ.
ಮಗ ಎಲ್ಲಿ?
ನಾನು ನಿಷ್ಪಕ್ಷಪಾತವಾಗಿ ಒಂದು ವಿಚಾರಣೆ
ಫಿನಿಶ್ ಮಾಡಿ, ಫಿನಿಶ್ ಮಾಡ್ಬಿಡ್ಲಿ,
ಇಲ್ಲ, ಆಮೇಲೆ
ಮಾಡಿಸ್ತೇನೆ.
ಫಿನಿಶ್ ಮಾಡಲಿ.
ಈ
ಅವ್ರಿಗೇನಾದ್ರು ಅನ್ಯಾಯ ಆದರೆ
ಬೋರ್ರೆ ನಿಮ್ಮ ಹೆಸರು ಸರ್,
ಎರಡು ಕೊಡೋದಾ?
ನಾವು ನ್ಯಾಯ ಕೊಡಿಸ್ತೇವೆ.
ಬೋರ್ರೆ ನಿಮ್ಮ ಹೆಸರು.
ಹಾಂ, ಇದು ಹಾಂ.
ನೀವು ಹೇಳಿದ್ದೀರಿ ಅಂತ, ನೀವು SP ಹೇಳಿದ್ದಾರೆ, SP ಹೇಳಿದ್ರೆ SP ಹೇಳಿ, ಬರೇ ನಿಮ್ದೇ ಸರ್.
ಈಗ ನಮಗೆ ಅದು ಆ ವಿಷಯಕ್ಕೆ ಎಷ್ಟು ಈಗ ನಿಮ್ಮ ಮುಂದೆ ಇರೋದು ಎರಡು ಆಪ್ಷನ್ ಇದೆ.
ಇಲ್ಲ, SP ಅವ್ರು ಹೇಳಿರ್ತಾರೆ.
ನಾನು ನಿಮ್ಮ ಜವಾಬ್ದಾರಿ ಇದು ಸಂಬಂಧಪಟ್ಟಂಗೆ.
ಇಲ್ಲ ಸರ್,
ಒಂದು, ನೀವು ಹೇಳಿದರೆ ನೀವು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಿಮ್ಮ ಭಾಗವಹಿಸೋಕ್ಕೆ ಸಾಧ್ಯನೇ ಇರೋದಿಲ್ಲ. ಒಂದು, ಅದು ತಾಲೂಕು ತಹಸೀಲ್ದಾರ್ ಆದರೂ ಅವರಿಗೆ ತಾಲೂಕು ಮ್ಯಾಜಿಸ್ಟ್ರೇಟ್, ತಾಲೂಕು ದಂಡಾಧಿಕಾರಿ ಅಂದರೆ ನ್ಯಾಯಾಧೀಶರ ಇದು ಪ್ರಕರಣ ಅದು. ಅದನ್ನು ನೀವು ಯಾರೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನು ಕೇಳಿದ್ದಾರೆ ಅವರು ಅಂತಂತಂದರೆ ಅವ್ರು ನ್ಯಾಯಾಧೀಶ ಆಗಿ ತಹಸೀಲ್ದಾರ್ ಕೂರೋದಕ್ಕೆ ಅರ್ಹತೆನೇ ಇಲ್ಲ ಅವರು. ಅದನ್ನು DC ಹತ್ರ ಹೇಳಿದ್ವಿ ಈಗಾಗಲೇ, ಅದನ್ನು ಕೇಳಿದ್ವಿ. ಆದರೆ ನೀವು ಹೇಳಿಲ್ಲ ಅಂದಾಗ ನಿಮ್ಮ ಹೆಸರು ದುರುಪಯೋಗ ಆಗಿರೋದ್ರ ಬಗ್ಗೆ ನೀವು ಖಂಡಿತ ತಹಸೀಲ್ದಾರ್ ವಿರುದ್ಧ ಕ್ರಮ ತಗೊಳ್ಳೇಬೇಕು.
ಸಾಮ್ನೆ
ನಾನು ಯಾವ ತಹಸೀಲ್ದಾರ್ಗೂ ಕಾಲ್ ಮಾಡಿಲ್ಲ. ಅದರ ಬಗ್ಗೆ ಕೂಡ ನಾನು ವಿಚಾರ ಮಾಡ್ತೇನೆ, ಆಯ್ತಾ?
ಗೊತ್ತಾಯ್ತು, ನೀವು ಹೇಳಿದ್ರೆ ನಮಗೆ, ನಾವು ನೀವು ಮಾಡಿ ಅದಕ್ಕೆ ಸ್ಪಷ್ಟನೆ ಅಂತ ಕೇಳಿದ್ ನಾವು. ನಿಮ್ಮ ಮೇಲೆ ನಾವು ಯಾಕೆ ಮಾಡಿದ್ರಿ ಅಂತ ನಿಮ್ಗೆ ಕೇಳಲಿಲ್ಲ ನಾವು. ಈಗ ನೀವು ನಿಮ್ಮ ಹೆಸರು ದುರುಪಯೋಗ ಇದೆ ಅಂತ ಆಯ್ತಲ್ಲ, ನೀವು ಅಂದ್ರೆ ಯಾರ್ಯಾರು SP, DC, DS ಯಾರ್ಯಾರ ಹೆಸರು ದುರುಪಯೋಗ ಮಾಡ್ಕೊಳ್ತೀರ ಅಂತ ಇವೆಲ್ಲ ನೀವು
ಅವರು ಬೇಳೆ ಬೇಯಿಸಕ್ಕೆ ನಿಮ್ಮ ಹೆಸರು ಹೇಳಿದ್ದಾರೆ. ದಯವಿಟ್ಟು.
ಅದೆಲ್ಲ
ತಹಸೀಲ್ದಾರಿಗೆ ಕೇಳಬೇಕು. ನನ್ನ ಹೆಸರು ನಾನು ಹೇಳಿದ್ನಲ್ಲಪ್ಪ, ಹೇಗೆ ಹೇಳಿದ್ರಿ?
ಕೂಡ ನಾನು ವಿಚಾರ ಮಾಡಿಸ್ತೇನೆ.
ನಾನು ಪ್ಲೀಸ್ ದಯವಿಟ್ಟು ನೀವು ನೋಡಿ, ನಾವು ವ್ಯವಸ್ಥೆ ವಿರುದ್ಧ ಇಲ್ಲ. ವ್ಯವಸ್ಥೆಯಲ್ಲಿ ಏನು ಅಕ್ರಮಗಳಾಗ್ತವೆ, ಇದಾಗಿದ್ದಾವೆ, ಜನ ಭಾರಿ ರೋಷ ಹೋಗ್ಬಿಟ್ಟು ಇವತ್ತು ಒಂದು ರೀತಿಯಲ್ಲಿ ನಮಗೆ ನ್ಯಾಯನೇ ಸಿಗದಿಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ರಾಜಕೀಯ ವ್ಯವಸ್ಥೆ ಭ್ರಷ್ಟಾಧಿಕಾರಿಗಳಿಂದ ಆಗಿದೆ. ಹಾಗಾಗಿ ಅದನ್ನು ನಮ್ಮ ಕೈಯಿಂದ ಆಗೋಷ್ಟು KRS ಪಕ್ಷದಿಂದ ಸರಿ ಮಾಡಬೇಕು ಅಂತೇಳಿ ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ಒಂದು ತ್ಯಾಗ, ಸಮಾಜಕ್ಕಾಗಿ ತ್ಯಾಗ. ಯಾವ ಬ್ರಿಟಿಷರ ವಿರುದ್ಧ ಏನು ಹೋರಾಟಕ್ಕೆ ಮಾಡಿದ್ರು, ಲಕ್ಷಾಂತರ ಜನ ಜೈಲಿಗೆ ಹೋದ್ರು, ಅದನ್ನ ಪ್ರೇರಣೆಯಾಗಿ ಇಟ್ಕೊಂಡು ನಾವು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಒಂದು ಆತ್ಮ ಇದು ಮಾಡ್ಕೊಂಡು ಹೊರಟಿರೋ ಸಮಯ ಕೊಡ್ತಾ ಇರೋದು. ಹಾಗಾಗಿ ತಾವು ಅದನ್ನು ಗೌರವ ಕೊಡಬೇಕು. ಇಂಥ ಏನು ಇದು ಮಾಡ್ತಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು. ನೀವು ಇವಂದು ತಪ್ಪಿದೆ ಅಂದ್ರೆ ನಾವು KRS ಪಕ್ಷದ ಪರವಾಗಿ ಬರೋದಿಲ್ಲ. ಅಥವಾ ಬೇರೆ ಇನ್ಯಾರು ತಪ್ಪಿದೆ, ಕ್ರಿಮಿನಲ್ ಒಂದು ಅವಾಚ್ಯ ಶಬ್ದ ಬೈದಿದ್ರು ಕೂಡ ನಾವು ಪಕ್ಷನ ಆತನ ಹೊರಗಾಕ್ತೀವಿ. ನೀವು ಕ್ರಮ ತಗೊಳ್ಳಿ ಅಂತ, ನೀವು ಕ್ರಮನ ತಗೊಳ್ಳಿ ಅಂತ ನಿಮಗೆ ಇನ್ಫ್ಲೂಯೆನ್ಸ್ ಮಾಡಲ್ಲ, ಅದನ್ನ ಪರವಾಗಿ ಮಾಡಲ್ಲ.
ಇಲ್ಲ, ದುಡ್ಡು ಮಾತಾಡಲ್ಲ.
ನೀವು ಯಾಕೆ ಕ್ರಮ ಹಿಂಗೆ ಬೈದೇನಪ್ಪ ನಿಮ್ಮ ಕಾರ್ಯಕರ್ತರಲ್ಲಿ ಕಾನೂನು ಹೇಳ್ತದ್ ಮಾಡಿ ಅಂತ ಹೇಳ್ತೀವಿ. ಇದುವರೆಗೂ ಬಹಳಷ್ಟು ಹೇಳಿದೀವಿ ಅದನ್ನ ಎಲ್ಲದು ನಾವು ಅದನ್ನ ಹೇಳ್ತೀನಲ್ಲ, ಶೀಲ ಶಿಸ್ತು ಅಂತ ನಾವು ಕಾಪಾಡ್ಕೊಂಡ್ ಬಂದಿದ್ದೀವಿ.
ಒಬ್ಬನೇ ಅವನು ಅಂಗಡಿಗೆ ಹೊರಗೆ ಹೋಗ್ತಿರ್ತಾನೆ ಸರ್.
ಸಮಯ ಬಂದಿದೆ ಕಾದಿದ್ದೀವಿ. ಆ ತಾಯಿ ನೋವು ಇದೆ.
ಒಂದು ಅಲ್ಟಿಮೇಟ್ ಆಗಿ ಸರ್, ಒಂದು ಆತನಿಗೆ ಯಾವುದೇ ರೀತಿಯ ಜಾತಿ ಬೆಂಬಲ ಇಲ್ಲ, ಆಮೇಲೆ ಜನರ ಬೆಂಬಲ ಇಲ್ಲ.
ನೀವೇ ಸರ್ ಜವಾಬ್ದಾರರು, ಏನೇ ಬರಲಿ ನಿಮ್ದು. ಇಲ್ಲ ಇಲ್ಲ,
ಆತ ಇರ್ತಕ್ಕಂಥದ್ದು ತಾಯಿ ಮಗ ಇಬ್ಬರೇ.
ನಾವಿಬ್ಬರೇ ಸರ್ ಇರೋದು.
ಅಲ್ಲಿ ಒಂದು ಎಲಿಮೆಂಟು ನೆಕ್ಸಸ್ ಕೆಲಸ ಮಾಡ್ತವೆ. ಇಡೀ ಚಳ್ಳಕೆರೆಯಲ್ಲಿ ಧ್ವನಿ ಎತ್ತಾ ಇರ್ತಕ್ಕಂಥ ಒಂದು ಧ್ವನಿ ಅಡಗ್ಸಕ್ಕೆ ಅವನ ಮೇಲೆ ಹಲ್ಲೆ ಆಗುತ್ತೆ.
ಈ ಮೂರು ಕೊಡೋದಾ?
ಆಗುತ್ತೆ, ಹೌದು.
ರೆಗ್ಯುಲರ್ ಆಗಿ ಲಾ ಅಂಡ್ ಆರ್ಡರ್ನ ಬೇರೆ ನೆಪದಲ್ಲಿ ಅವನ್ನ ಡೆಸ್ಟ್ರಾಯ್ ಮಾಡಕ್ ಟ್ರೈ ಮಾಡುತ್ತೆ.
ಏನ್ ಬೇಕಾದ್ರೂ ಮಾಡಕ್ಕಿಲ್ಲ, ಹೋಗುತ್ತೆ.
ಅವನಿಗೆ ನೀವು ರಕ್ಷಣೆ ಕೊಡಬೇಕು.
ಹೌದು,
ನಿಮ್ಮ ಕೆಳ ಹಂತದ ಅಧಿಕಾರಿಗಳು ದಯಮಾಡಿ ಅವನಿಗೆ ತೊಂದರೆ ಕೊಡ್ತೀವಿ.
ಹೊರಗಡೆ
ತೊಂದರೆ ಅಂದ್ರೆ ನಾವು ಹೇಳ್ತಾ ಇರೋದು, ಅವನು ಏನೋ ತಪ್ಪು ಮಾಡಿದಾನೆ, ಅವಾಗ ಅವ್ನು ತೊಂದರೆ ಕೊಡ್ಬೇಡಿ ಅನ್ನೋ ಆ ಅರ್ಥದಲ್ಲಿ ಹೇಳ್ತಿಲ್ಲ.
ಆ ರಕ್ಷಣೆ ಬೇಕಾಗಿಲ್ಲ ನಮ್ಗೆ.
ಸರ್ ಹೇಳಿಲ್ಲ,
ಅವನನ್ನ ನೀವು ಇದು ಮಾಡಿ, ನೀವು ಏನು ಟ್ರ್ಯಾಕ್ ಚೆಕ್ ಮಾಡ್ತೀರಾ, ಏನು ಮಾಡಿ, ಆ ಭ್ರಷ್ಟವನ್ನು ಬಿಟ್ಟು ಬೇರೆ ಮಾಡ್ತೀವಿ. ಯಾಕಂದ್ರೆ ಅವರು ಅದು ವಿರುದ್ಧ ಆಗಲೇ ದಾಖಲೆಯನ್ನು ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ. ಇವನು ಬಂದು ಜಾತಿ ನಿಂದನೆ ಮಾಡಿದಾನೆ, ಇಲ್ಲ ಇದನ್ನ ಮಾಡಿದಾನೆ, ಏನೋ
ಸುಳ್ಳು ಸುಳ್ಳು ಮಾಡ್ತಾರೆ.
ಈಗ ನಿಮ್ಮ ಇಲಾಖೆಯಲ್ಲಿ ಸಾಕಷ್ಟು ಎಮಿನೆಂಟು.
ಸೋಷಿಯಲ್ ಮೀಡಿಯಾದಲ್ಲಿ ಇದು ಮಾಡೋದು.